ನಿಮ್ಮ ಅಕೌಂಟಲ್ಲಿ ಅಮೌಂಟ್ ಇತ್ತು ಅಂದರೆ ಡೈರೆಕ್ಟಾಗಿ ಕಚಕ್. ಈ ಥರನೂ ಮಾಡ್ತಾರಂತ ನೀವು ಗೆಸ್ಸು ಮಾಡಿರಲ್ಲ. ಇವತ್ತು ಸಖತ್ತು ಬೇಜಾರಾದ ದಿನ. ಒಬ್ಬ ಸಬ್ಸ್ಕ್ರೈಬರ್ಗೆ ಮೀಟಪ್ ಆಗ್ತೀನಿ ಅಂದರೆ ಅನ್ಫಾರ್ಚುನೇಟ್ಲಿ ಆಗಲಿಲ್ಲ. ಸಖತ್ ಬೇಜಾರಾಗ್ತಾ ಇದೆ. ಸೊ ಬೈ ದಿಲ್ಸೆ ಸಾರಿ ರೀ. Welcome back to the channel, welcome back to the video. ನನ್ನ ಮತ್ತೊಂದು ವಿಡಿಯೋಗೆ ಸ್ವಾಗತ. ಹಲವಾರು ದಿನಗಳಿಂದ ನನಗೆ ಗೊತ್ತಿರುವ ಡಾಕ್ಯುಮೆಂಟ್ಗಳ ಬಗ್ಗೆ ಅವೇರ್ನೆಸ್ ನಿಮ್ಮ ಜೊತೆ ಹಂಚ್ಕೊತಾ ಇದ್ದೀನಿ. ತುಂಬಾ ಜನಕ್ಕೆ ಯೂಸ್ಫುಲ್ ಆಗ್ತಾ ಇದೆ ಅಂತ ಅನ್ಕೊಂಡೆ ಈ ತರ ವಿಡಿಯೋಗಳು ಮಾಡ್ತಾ ಇರೋದು. ಸೊ ಇನ್ನೂ ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲೋ ಸಬ್ಸ್ಕ್ರೈಬ್ ಆಗಿ, ಕೊಡೋ information ಹೇಗಿತ್ತು ಅಂತ ಕಮೆಂಟ್ ಮಾಡೋದನ್ನ ಮರಿಬೇಡಿ, ಹಾಗೆ ಶೇರು ಮಾಡಿ.
ಹೇಳಿದ್ರೆ ಎಲ್ರಿಗೂ ಬೇಜಾರು, ಕಣ್ಣಲ್ಲಿ ನೀರು. ನಾನ್ ಸತ್ಯ ಹೇಳ್ತೀನಿ, ಊರಲ್ಲಿರೋರಿಗೆಲ್ಲ ನನ್ನ ಬಗ್ಗೆ ಬೇಜಾರು.
ಸೊ ಇವತ್ತು ನಾನು ನಿಮ್ಮ ಜೊತೆ ಹಂಚ್ಕೊಂಡಿರುವ information ಏನಪ್ಪಾ ಅಂದ್ರೆ, BBMP limits ಅಲ್ಲಿರೋ ಪ್ರಾಪರ್ಟಿ ಓನರ್ಸ್ಗಳಿಗೆ BBMP ಅವರು ಹಲವಾರು ಬಾರಿ ಯಾರ್ಯಾರು ಟ್ಯಾಕ್ಸ್ ಕಟ್ಟಿಲ್ವೋ ಅವ್ರಿಗೆಲ್ಲ ಹಲವಾರು ಬಾರಿ ತೊಂದರೆ ಕೊಟ್ಟವ್ರೆ, ಡಂಗುರ ಹೊಡೆದವ್ರೆ, ಆಮೇಲೆ ಅನೌನ್ಸ್ಮೆಂಟ್ ಮಾಡಿದ್ದಾರೆ, ನೋಟಿಸ್ ಕಳಿಸಿದ್ದಾರೆ, ಹಾಗೆ ಕಮರ್ಷಿಯಲ್ ಪ್ರಾಪರ್ಟಿಗಳಿಗೆ ಸೀಸು ಮಾಡಿದ್ದಾರೆ. ಇಷ್ಟೆಲ್ಲ ಮಾಡಿನೂ ಎಷ್ಟೋ ಪ್ರಾಪರ್ಟಿ ಓನರ್ಗಳು ಇನ್ನೂ ಟ್ಯಾಕ್ಸ್ ಕಟ್ಟಿಲ್ಲ. ಸೊ ಅವ್ರಿಗಂತಾನೆ ಈ ವರ್ಷ ಸ್ಪೆಷಲ್ ಡಿಸ್ಕೌಂಟು ಏನು ಗೊತ್ತಾ, ಅದು ಇವತ್ತವರೆಗೂ ಈ ಥರ ಡಿಸ್ಕೌಂಟು BBMPಲಿ ಕೊಟ್ಟಿಲ್ಲ. ಇಂಟ್ರೆಸ್ಟ್ ಫ್ರೀ ರೀ. ಎಷ್ಟೋ ಜನ ಹೇಳ್ತಾರೆ, ನೀನೇನು ಗುರು ಬರೀ BBMPದೇ ವಿಡಿಯೋ ಮಾಡ್ತಾ ಇದೀಯಾ? ಯೋ, ಈ ಥರ ಡಿಸ್ಕೌಂಟು BBMP ಅವರು ಇವತ್ತವರೆಗೂ ಯಾರು ಕೊಟ್ಟಿಲ್ಲ. 10 ವರ್ಷದ ಕಂದಾಯ ಕಟ್ಟಿಲ್ವಾ, ಫ್ರೀ ಇಂಟ್ರೆಸ್ಟು, ಬರೀ ನಿಮ್ಮದು ನೆಟ್ ಟ್ಯಾಕ್ಸ್ ಏನಿದೆ ಅಷ್ಟು ಮಾತ್ರ ಕಟ್ಟಿ. ಈ ಥರ ಆಫರ್ BBMPಲಿ ಬಿಟ್ಟಿದ್ದು ನಿಮ್ಗೆ ಗೊತ್ತಿದ್ರೆ ಕಮೆಂಟ್ ಮಾಡಿ. ಈ ವಿಡಿಯೋ ಮಾಡೋಕ್ಕೆ ಕಾರಣ ಏನಪ್ಪ ಅಂದಾಗ, BBMP ಅವರು ನೆಕ್ಸ್ಟ್ ಲೆವೆಲಲ್ಲಿ ಪ್ಲ್ಯಾನ್ ಮಾಡ್ಕೊಂಡವ್ರೆ. ಈ BBMP ಲಿಮಿಟ್ಸಲ್ಲಿರೋ ಪ್ರಾಪರ್ಟಿ ಓನರ್ಸ್ಗಳಿಗೆ ಎಲ್ಲ ಥರನೂ ಹೇಳಾಯ್ತು, ಏನು ತಲೆಗೆ ಹಾಕೊಂತ ಇಲ್ಲ, ಅಯ್ಯ ದುಡ್ಡು ಬಂದ ಕಟ್ಟಣ ಬಿಡು ಅಂತ ಹಿಂಗೆ ಇರೋರಿಗೆ ಒಂದು ಹೊಸ ಪ್ಲ್ಯಾನ್ ಮಾಡಿದೆ. ಅದೇನು ಅಂತ ಇವತ್ತು ನಿಮ್ಮ ಜೊತೆ ಹಂಚ್ಕೊತಾ ಇದ್ದೀನಿ. ಈ ಥರನೂ ಮಾಡ್ತಾರಂತ ನೀವು ಗೆಸ್ಸು ಮಾಡಿರಲ್ಲ. ಅಲ್ಲ ಗುರು, ಏನು ಎದುರಿಸ್ತಾ ಇದೀಯಾ? ಏನು BBMP ಅವ್ರು ನಮ್ಮ ಪ್ರಾಪರ್ಟಿನೇ ತಗೊಂಡ್ಬಿಡ್ತಾರಾ? ತಗೊಬೇಕು ಅಂತ ಕೋರ್ಟಿಂದ ಪರ್ಮಿಷನ್ ತಗೊಬೇಕು, ಕೇಸ್ ಹಾಕ್ಬೇಕು, ತುಂಬ ಇದೆ ಪ್ರೊಸೀಜರು, ಸುಮ್ಮನೆ ಎದುರಿಸ್ಬೇಡ ನೀನು ಅಂತ ಅನ್ಕೊಳ್ಳೋರ್ಗೆ, ನೀವು ಇವಾಗ ಒಂದು 5-6 ವರ್ಷದಿಂದ ಪ್ರಾಪರ್ಟಿ ಟ್ಯಾಕ್ಸ್ ಕಟ್ಟಿಲ್ವಾ, ಏನು ಮಾಡ್ಬಿಡಿ, ಸಬ್ ರಿಜಿಸ್ಟರ್ ಆಫೀಸ್ಗೆ ಹೋಗ್ಬಿಟ್ಟು ನಿಮ್ಮ ಪ್ರಾಪರ್ಟಿ ನಂಬರ್ಗೆ ಕೇಸ್ ಏನ ಇದೆಯಾ ಅಂತ ಚೆಕ್ ಮಾಡಿ. ನಿಮ್ಮದು ಕೇಸ್ ಡೀಟೇಲು ರಿಫ್ಲೆಕ್ಟ್ ಆಗುತ್ತೆ. ಇದು ಹೇಗಪ್ಪ ಬಂತು ಅಂತ ನೀವು ಯೋಚನೆ ಮಾಡ್ಬೋದು.
demand notice, ಆ ನೋಟಿಸು, ಈ ನೋಟಿಸು ಎಲ್ಲ ತಗೊಂಡ್ರು ಏನು ಮಾಡಿರ್ಲಿಲ್ವಲ್ಲ, ಆ ನೋಟಿಸ್ ಎಲ್ಲ ರಿಪ್ಲೈ ಕೊಟ್ಟಿಲ್ದಿರೋರಿಗೆ ಡೈರೆಕ್ಟಾಗಿ ಸಬ್ ರಿಜಿಸ್ಟರ್ ಆಫೀಸ್ಗೆ ಲಿಂಕ್ ಮಾಡಿಬಿಟ್ಟಿದ್ದಾರೆ. ನಿಮ್ಮ SAS application base ಮೇಲೇ ಕೋರ್ಟ್ ಮೂಲಕ ಒಂದು ನೋಟಿಸ್ ಕಳಿಸ್ಬಿಟ್ಟು ನಿಮ್ಮ ಪ್ರಾಪರ್ಟಿಯ ECಲಿ 100% ರಿಫ್ಲೆಕ್ಟ್ ಆಗ್ತಾ ಇದೆ. ಯಾರ್ಯಾರು ಟ್ಯಾಕ್ಸ್ ಕಟ್ಟಿಲ್ವೋ ಬೇಕಾದ್ರೆ ಸಬ್ ರಿಜಿಸ್ಟರ್ ಆಫೀಸ್ಗೆ ಹೋಗ್ಬಿಟ್ಟು ಚೆಕ್ ಮಾಡ್ಕೊಳ್ಳಿ. ಇದೊಂದೇ ಅಲ್ಲ ರೀ, ಇನ್ನೊಂದು ದೊಡ್ಡದಾಗೊಂದು ಬಾಂಬ್ ಇಟ್ಟಿದ್ದಾರೆ. ಅದನ್ನು ಇವತ್ತು ಈ ವಿಡಿಯೋಲಿ ಹಂಚ್ಕೊತಾ ಇದ್ದೀನಿ. ಎದುರಿಸ್ತಾ ಇದ್ದೀರಾ ಅಂತ ಅನ್ಕೊಂಡ್ರು ಪರವಾಗಿಲ್ಲ, ನಿಮ್ಮ ಕರ್ತವ್ಯ ಏನು? ವರ್ಷ ವರ್ಷ ಕಂದಾಯ ಕಟ್ಟೋದು. ಕಟ್ಟಿಲ್ಲ ಅನ್ನೋರ್ಗೆ, ಕಟ್ತಾ ಇರೋರ್ಗೆ ಏನು ತೊಂದರೆ ಇಲ್ಲ ಅಲ್ವಾ? ಸೊ ಯಾರ್ಯಾರು ಕಟ್ಟಿಲ್ವೋ ಅವ್ರಿಗೆ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಫುಲ್ ವಿಡಿಯೋನ ನೋಡಿ. ಇನ್ನೊಂದು ದೊಡ್ಡ ಬಾಂಬ್ ಏನಪ್ಪ ಅದು ಅಂದಾಗ, BBMP limits ಇರುವ ಹಲವಾರು ಪ್ರಾಪರ್ಟಿಗಳಿಗೆ ಈಗ ನಿಮ್ಗೆ ಗೊತ್ತಿರುತ್ತೆ, ಈ ಆಸ್ತಿ ಅಲ್ವಾ, ಈ ಆಸ್ತಿನ ಅಪ್ಡೇಟ್ ಮಾಡ್ತಾ ಇದ್ದಾರೆ. ಪ್ರಾಪರ್ಟಿಗಳು ಆನ್ಲೈನ್ ಆಗ್ತಾ ಇದೆ, ಈ ಖಾತಾ ಆಗ್ತಾ ಇದ್ದಾವೆ. ಸೊ ಈ ಖಾತಾ ಆದಾಗ ಏನಾಗುತ್ತೆ ಹೇಳಿ? ನಿಮ್ಮ ಆಧಾರ್ ನಂಬರು ಲಿಂಕ್ ಆಗುತ್ತೆ. ಸೊ ಪ್ರಾಪರ್ಟಿ ಓನರ್ಶಿಪ್ ಅಲ್ಲಿ ನಿಮ್ಮ ಆಧಾರ್ ನಂಬರ್ ಲಿಂಕ್ ಆಯಿತು ಅಂದಾಗ ನಿಮ್ಮ ಆಧಾರ್ ನಂಬರು ಎಲ್ಲೆಲ್ಲಪ್ಪ ನೀವು ಲಿಂಕ್ ಮಾಡಿರ್ತೀರಾ? ನಿಮ್ಮ ಅಕೌಂಟು, ನಿಮ್ಮ ಪ್ಯಾನು ಎಲ್ಲ ಕಡೆ ಲಿಂಕ್ ಆಗಿರುತ್ತೆ. ಸೊ ನಿಮ್ಮ ಅಕೌಂಟಲ್ಲಿ ಅಮೌಂಟ್ ಇತ್ತು ಅಂದರೆ ಡೈರೆಕ್ಟಾಗಿ ಕಚಿಕ್ ಥರನೂ ಮಾಡ್ಬೋದಾ ಸರ್, ಈ ಥರನೂ ನಮಗೆ ತೊಂದರೆ ಕೊಡ್ಬೋದಾ ಅಂತ ಅಂದ್ಕೊಳ್ಳೋರಿಗೆ 100% BBMP ಅವರು ಮಾಡ್ತಾ ಇರೋದಂತೂ ಕನ್ಫರ್ಮು. ಬೇಕಾದ್ರೆ ಕೇಳಿ ತಿಳ್ಕೊಂಡು ಹೇಳಿ. ಸೊ ಕೊಟ್ಟ ಮಾಹಿತಿ ಹೇಗಿತ್ತು ಅಂತ ಕಮೆಂಟ್ ಮಾಡಿ. ಇನ್ನೂ ಹೆಚ್ಚಿನ ಮಾಹಿತಿಗಳನ್ನ ಡಿಫ್ರೆಂಟಾಗಿ ತಿಳ್ಸೋಕೆ ಟ್ರೈ ಮಾಡ್ತಾ ಇದ್ದೀನಿ. ರೆಗ್ಯುಲರ್ ಆಗಿ ಚಾನಲ್ಗೆ ಫಾಲೋ ಮಾಡ್ತಾ ಇರೋರಿಗೆ ಹಾಗೂ ಸಬ್ಸ್ಕ್ರೈಬ್ ಆಗಿರೋರಿಗೆ ಧನ್ಯವಾದಗಳು. ಇನ್ನೂ ಯಾರು ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ. ಇನ್ನೂ ಹೆಚ್ಚಿನ ಮಾಹಿತಿಗಳನ್ನ ನಿಮ್ಮ ಜೊತೆ ತಿಳ್ಸೋಕ್ಕೆ ಇರ್ತೀನಿ ನಾನಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.